ಮಾಡ್ಕೋಯ್ತಿದ್ದ ಏನಾಯಿತು ಅಂದರೆ, ಆ ಬಸಪ್ಪ ಸ್ವಲ್ಪ ಬೆಳ್ಕಂಡ,
ಬೆಳವಣಿಗೆ ಅಂದರೆ ದಪ್ಪ ಆಗ್ತಾ ಇದೆ.
ಸ್ವಲ್ಪ ಸ್ವಲ್ಪ ದಪ್ಪ ಆಗೋಯ್ತು, ದಪ್ಪ ಈ ಪಟ್ಟಿತ್ತು, ದಪ್ಪ ಆಗೋಯ್ತು. ಧೈರ್ಯ ಕೊಟ್ಟರೆ ಕಿತ್ತಾಕ್ಬಿಟ್ಟು ಈ ರೀತಿ ಎತ್ತರ ಮಾಡ್ತೀವಿ ಅಂತ ಹೂ ಕೇಳೋರು.
ಹಾಂ.
ನಾವು ಇಂಥ ಹೂನೇ ಕೊಟ್ಟರೆ ನಾವು ಕಿತ್ತಾಕ್ತೀವಿ, ಕಿತ್ತಾಕ್ಬಿಟ್ಟು ಎತ್ತರ ಮಾಡ್ತೀವಿ.
ಹ್ಞೂ.
ಇಲ್ಲಿ ಬಸಪ್ಪನ ಇಲ್ಲಿ ಊತ ಹಾಕ್ಬಿಟ್ಟಿದ್ರು,
ಬಸವನ ಇಲ್ಲಿ ಊತಾಕಿರೋದಾ?
ಊತ ಹಾಕಿರೋದು ಇದು.
ನಮ್ಮ ಕಡೆ ತಿರುಗ್ಕೊ ನಾವೆಲ್ಲ ಪೂಜೆ ಮಾಡೋರು, ನಮ್ಮೂರಿಗೆಲ್ಲ ಸಂಬಂಧಪಟ್ಟಿದ್ದು ಅಂತ ತಿರುಗಿಸ್ಬಿಟ್ಟು ಹೋದರೆ ಅದು ಪುನಃ ಆ ಕಡೆಗೆ ತಿರ್ಗತ್ತಿತ್ತಂತೆ.
ಹಾಂ.
ಹೊರಗಡೆಯವರು ಬಿಲ್ಗೆರೆ ಉಂಡೆಯವರು ಅವ್ರು ಬಂದ್ಬಿಟ್ಟು ಭೂತಾಳ ಕೂದಲು ನಿಲ್ಲಿಸ್ಬಿಟ್ಟು ಆ ಭಾಗನ ತೆಗೆದಾಗ ದೇವ್ರ ತಲೆ ಮೇಲೆ ಸರ್ಪ ಆಡ್ತಿದ್ದದು ನೋಡ್ಬಿಟ್ಟು ಭಯಪಟ್ಕೊಂಡು ಅವ್ರು ಹೊರಗಡೆ ಬಂದವರು.
ಯಾವ್ರಣ್ಣ? ಹಾಂ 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 ಹಾಂ.
ಹಾಂ,
ಇದರ ಸುಮಾರು ಜನಕ್ಕೆ ಆಗಿದೆ.
ಕಾಡುಬಸಪ್ಪನ ಗುಡಿ ಇತ್ತೀಚೆಗೆ ನನಗೆ ಗೊತ್ತಿರೋಂಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ.
ಹಾಂ
ಇದ್ರ ಬಗ್ಗೆ ಸುಮಾರು ವರ್ಷಗಳ ಕಾಲ ಅದು ಹಂಗೆ ಒಂದು ಕಲ್ಲಿನ ಮೇಲೆ ಒಂದು ವಿಗ್ರಹ ಇತ್ತು ಅಷ್ಟೇ, ಪೂಜೆ ಮಾಡ್ಕೊಂಬರ್ತಾಯಿದ್ರು.
ಹಾಂ
ಇತ್ತೀಚೆಗೆ ಅದನ್ನ ಒಂದು ಟ್ರಸ್ಟ್ ಮಾಡ್ಕೊಂಡು ಅದನ್ನ ಇಂಪ್ರೂವ್ ಮಾಡಿ ಇತ್ತೀಚೆಗೆ ದೇವಸ್ಥಾನ ಆ ಮಟ್ಟಕ್ಕೆ ಬರೋಕ್ಕೆ ಇದಾಗಿದೆ ಅಷ್ಟೇ.
ಹಾಂ. ಅದ್ರ ಬಗ್ಗೆ ಪೂರ್ತಿ ಮಾಹಿತಿ.
ಪೂರ್ತಿ ಮಾಹಿತಿ ನನಗೆ ಗೊತ್ತಿಲ್ಲ. ಸೋಮಣ್ಣ ಮಾಸ್ಟರ್ ಅಂತ ಬರ್ತಾರೆ ಅವರು.
ಹಾಂ. ದೇವಸ್ಥಾನ.
ದೇವಸ್ಥಾನ ಸುಮಾರು ನಮ್ಮ ತಂದೆ ಅವ್ರ ತಂದೆ ಕಾಲದಿಂದಲೂ ಅದೇ.
ಹಾಂ
ಈ ಇತಿಹಾಸ ಇಷ್ಟು ವರ್ಷ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಪೂರ್ವದಿಂದಲೂ ಅದೇ.
ಹಾಂ. ಈ ದೇವಸ್ಥಾನ. ಹಾಂ
ಇದನ್ನು ನಮ್ಮ ಎಳರುಂಡಿಯವರು, ಹೆಸರುಗೊಂಡಳ್ಳಿಯವರು, ಬಿಲ್ಗೆರೆ ಉಂಡಿ, ಕಿರುಸೂರು, ಮನ್ನೆ ಉಂಡಿ, ಒಂದು 4-5 ಊರವರು ಇದನ್ನು ಪೂಜೆ ಮಾಡ್ತಿದ್ರು.
ಹಾಂ ಹಾಂ
ವರ್ಷಕ್ಕೊಂದ್ಸರಿ ಆಲ್ಗೂಡವ್ರು ಬಂದು ಪೂಜೆ ಮಾಡ್ಕೊಳ್ತಿದ್ರು.
ಹಾಂ ಹಾಂ. ಯಾವ ಟೈಮಲ್ಲಿ ಕಟ್ಸಿದ್ದಣ್ಣ ದೇವಸ್ಥಾನ ಇದು?
ಇದು ಈಚೆಗೆ ಸುಮಾರು ಒಂದು 60 ವರ್ಷದಲ್ಲಿ ಒಂದು ಸ್ವಲ್ಪ ಬದಲಾವಣೆ ಮಾಡಿದ್ರು.
ಹಾಂ ಹಾಂ
ಆ ಕಲ್ಲುಗಳನ್ನೆಲ್ಲ ತೆಗೆದು ಒಂದು ಕಡೆ ಮಾಡಿಬಿಟ್ಟು ಆ ದೇವ್ರಿಗೆ ಒಂದು ಡಬ್ಬ ಮುಚ್ಚಿಬಿಟ್ಟು ಆ ಮುದ್ರುಂಡೆಯವರು ರಾಚೇಗೌಡ ಅಂತಿದ್ರು, ಅವ್ರ ಜೊತೆಲಿ ಸೇರ್ಕೊಂಡು ಇನ್ನೊಂದು 4-6 ಜನ ಅದನ್ನು ಮಾಡಿದ್ರು.
ಹಾಂ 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 ಹಾಂ
ಅದು ಮಾಡಿದಾಗ ಏನೇ ವ್ಯತ್ಯಾಸ ಆಯಿತು ಅಂದ್ಬಿಟ್ಟು ಆ ರಾಚೇಗೌಡನಿಗೆ ಕಣ್ಣೇ ಹೋಗ್ಬಿಟ್ಟು,
ಹಾಂ. ಹೌದಾ? ಏನಾಗಿತ್ತಣ್ಣ?
ಏನು ಹೇಳಿ, ಅಲ್ಲ ದೇವಸ್ಥಾನದಲ್ಲಿ ಏನು ಫಾಲ್ಟ್ ಆಯ್ತಾ?
ಏನಾಗಿತ್ತು ಅಲ್ಲಿ?
ಸ್ವಲ್ಪ ಚಿಕ್ಕವರು.
ಹಾಂ.
ಆಗ ಅದಾಯಿತು.
ಹಾಂ.
ಆದರೂ ಅವರು ಏನೋ ಮಾಡಿ ಒಂದು ಚಿಕ್ಕದಾಗಿ ಸುಮಾರಾಗಿ ಮಾಡಿದ್ರು.
ಹಾಂ ಅಣ್ಣ.
ಅದಾದ ಮೇಲೆ ಈ ಸೇಟು, ತಿರುಮಲ ಸೇಟು, ಅವನು ಇಲ್ಲಿಗೆ ಎಂಟ್ರಿ ಆದ.
ಹಾಂ ಅಣ್ಣ. ಹಾಂ.
ಅವನು ಇಲ್ಲಿಗೆ ಎಂಟ್ರಿ ಆಗಿ ಸುತ್ತಮುತ್ತ ಊರುಗಳನ್ನವರೆಲ್ಲ ಸೇರಿಸಿ, ಇಲ್ಲ ಅದಕ್ಕೆ ಮುಂಚೆ ಇಲ್ಲಿ ನಮ್ಮವರು ಕೆಲವರು ಇಲ್ಲಿಗೆ ಬಂದು ಸೇರಿದ್ರು.
ಹಾಂ.
ಅವರು ಬಂದು ಒಂದು 6 ತಿಂಗಳು ನಡೆಸಿದ್ರು ದೇವಸ್ಥಾನನ.
ಹಾಂ ಅಣ್ಣ.
ಅವರು ಬಂದು ನೋಡಿ ಇಷ್ಟನ್ನ ಮಾಡಿದ್ರು ಫಸ್ಟು
ಹಾಂ ಅಣ್ಣ. ಈ ಇಷ್ಟು ಗರ್ಭಗುಡಿ ಮಾತ್ರ ಮಾಡೋದು?
ಗರ್ಭಗುಡಿ ಮಾತ್ರ.
ಹಾಂ ಅಣ್ಣ.
ಇದನ್ನು ಮಾಡಿ ಇಷ್ಟು ಮಾಡಿಬಿಟ್ರು.
ಹಾಂ ಅಣ್ಣ.
ಆನಂತರ ಹಾಗಾಗಿ ಪ್ರತಿ ಅಮಾವಾಸ್ಯೆಗೂ ಸುಮಾರು ಒಂದು 5,000 ಜನ ಊಟ ಮಾಡ್ತಿದ್ರು ಇಲ್ಲಿ.
ಪ್ರತಿ ಅಮಾವಾಸ್ಯೆಗೂ ನಡೀತಾ?
ಪ್ರತಿ ಅಮಾವಾಸ್ಯೆ
ಪ್ರತಿ ಅಮಾವಾಸ್ಯೆಗೂ ಒಂದೊಂದು ಊರು
ಹಾಂ.
5,000 ಜನ ಊಟ ಮಾಡ್ತಿತ್ತು.
ಹಾಂ.
ನೋಡಿ, ಅಲ್ಲಿ ಊರು ಹಾಕವ್ರೆ ಪ್ರತಿ ಅಮಾವಾಸ್ಯೆಗೂ
ಒಂದೊಂದು ಊರವ್ರಿಗೆ
ಹ್ಞೂ.
ಮಾಡ್ತಿದ್ರು.
ಅಂತಿತ್ತು.
ಹಾಂ ಅಣ್ಣ.
ಆ ಊರವರು ಅವತ್ತು ಬಂದು ಇಲ್ಲಿ ಅನ್ನ ಸಾರು ಹುಳಿ ಪಾಯಸ ಮಾಡಿದ್ರು ನಡ್ಕಲ್ಲಿ.
ಹಾಂ.
ನಾನು ಒಂದು 3 ವರ್ಷ ನಮ್ಮೂರು ಪೂಜೆ ಇದ್ದಾಗ ಒಪ್ಕೊಂಡಿದ್ದೆ ನಾನು.
ಹಾಂ ಅಣ್ಣ. ಹಾಂ ಅಣ್ಣ.
ರಿಟೈರ್ಡ್ ಆದಮೇಲೆ 10-10 ಕ್ವಿಂಟಲ್ ಅಕ್ಕಿ ತಗೊಡ್ತೀನಿ ಅಂತ.
ಹಾಂ. ಹಾಂ.
ನಮ್ಮೂರವ್ರ ಫಂಕ್ಷನ್ ಮಾತ್ರ ಎಳರುಂಡಿರೋದಕ್ಕೆ.
ಹಾಂ. ಹಾಂ.
ಅದು 3 ವರ್ಷ ತಕ್ಕೊಟ್ಟೆ.
ಹಾಂ.
4ನೇ ವರ್ಷಕ್ಕೆ ಇಲ್ಲಿ ಒಬ್ರಿಗೊಬ್ರಿಗೆ ಇದಾಗ್ಬಿಟ್ಟು ನಿಲ್ಲಿಸ್ಬಿಟ್ರು.
ಹಾಂ.
ಅಮಾವಾಸ್ಯೆ ಪೂಜೆ ಅಂದರೆ ಊಟ ಹಾಕೋದು ನಿಲ್ಲಿಸ್ಬಿಟ್ರು.
ಹಾಂ ಅಣ್ಣ.
ಅಮಾವಾಸ್ಯೆ ಪೂಜೆ ನಡ್ಕೊ ಹೋಯ್ತದೆ, ಊಟ ಹಾಕೋದಿಲ್ಲ.
ಹಾಂ.
ಈಗ ಮಧ್ಯೆ ಈ ಸರಿ ಮಾತ್ರ ಬಿಲ್ಗೆರೆ ಉಂಡೆಯವ್ರು ಮಾಡಿಸಿದ್ರು.
ಹಾಂ.
ಮಧ್ಯ ಮಧ್ಯೆ ಯಾರೋ ಒಬ್ಬರು ಮಾಡಿಸ್ತಾರೆ, ಇಲ್ಲ ಅಂದರೆ ಅವರು ಬಿಲ್ಗೆರೆ ಉಂಡಿ ಗೌಡ್ರವರಲ್ಲ, ಅವರು ಒಂದು ಗೊರಕ್ಕಿ ತಗೊಂಡು ಬಾತ್ ಮಾಡಿಸಿ ಏನೋ ಇದು ಮಟ್ಟು ಮಾಡ್ತಾರೆ, ನಡ್ಕೊ ಹೋಯ್ತಾರೆ.
ಹಾಂ. ಹಾಂ. ಹಾಂ.
ಆ ಇವನ ಪೀರಿಯಡ್ಲಿ ಇಷ್ಟೆಲ್ಲ ಇಂಪ್ರೂವ್ ಆಗೋದು. ಯಾರೋ ಸೇಟು ಪೀರಿಯಡ್ಲಿ, ತಿರುಮಲ ಸೇಟು.
ಸೇಟು. ಹಾಂ.
ಅಂದರೆ ಈ ದೇವಸ್ಥಾನ ಮಾತ್ರ ಈ ದೇವರು ಹೂ ಕೊಟ್ಟರೆ ನಿಮ್ಮ ಕೆಲಸ ಗ್ಯಾರಂಟಿ.
ಹಾಂ. ಹಾಂ. ಹೌದಾ? ಅಂದರೆ ಆ
ಹೂ ಕೊಡೋದೇ ಕಷ್ಟ ಕೇಳಿದ್ರೆ ನಿಮ್ಗೆ ಗೊತ್ತಾಯ್ತು.
ಹಾಂ.
ಹಿಂದೆ ತಮ್ಮಡಪ್ಪ ಅಂದ್ಬಿಟ್ಟು ಈಗ ಬರ್ತಾರಲ್ಲ ಸಿದ್ದರಾಜು, ಅವ್ರ ತಂದೆ ಮುರುಸ್ವಾಮಪ್ಪ ಅಂತಿದ್ರು.
ಹಾಂ. ಹಾಂ.
ಅವರು ಬನ್ನಳ್ಳಿ ಉಂಡಿಯಿಂದ ನಡ್ಕೊಂಡು ಬರ್ತಿದ್ರು ಪಾಪ.
ಹಾಂ.
ಮಧ್ಯಾಹ್ನ ನಡ್ಕೊಂಬಂದು ಇಲ್ಲಿ ಒಂದು ಚಿಕ್ಕ ಬಾವಿ ಅದೆ.
ಹಾಂ.
ಇದೆ ಅಂತ.
ಇಲ್ಲೂ ಅದೇ ಆ ಬಾವಿಲಿ ಅರವೆಲಿ ನೀರು ತಕೊಂಬತ್ತಾರೆ, ಮಣ್ಣು ಅರವೆ.
ಹಾಂ. ಹ್ಞೂ.
ಅಲ್ಲಿ ಲಕ್ಕಿ ಪತ್ರನೂ ಅದೇ, ಈಗಲೂ ಅದೇ ಲಕ್ಕಿ ಪತ್ರ.
ಹಾಂ. ಹಾಂ.
ಆ ಒಂದು ಬಿಂದಿಗೆ ಒಂದು ಅರವೆ ನೀರು ತಕೊಂಬಂದು ಕಾಡು ಬಸಪ್ಪನಿಗೆ ಹಾಕ್ಬಿಟ್ಟು ಭಸ್ಮ ಹಾಕ್ಬಿಟ್ಟು ಆ ಲಕ್ಕಿ ಪತ್ರ ಹಾಕ್ಬಿಟ್ಟು ಅವ್ರೇನು ತಂದಿರ್ತಾರೆ ಊರಿಂದ ಅದನ್ನು ದೇವ್ರಿಗೆ ನೈವೇದ್ಯ ಮಾಡಿಬಿಟ್ಟು ಹೊರಟ್ಬಿಡ್ತಿದ್ರು.
ಹಾಂ ಅಣ್ಣ. ಹಾಂ. ಹಾಂ ಅಣ್ಣ. ಹಾಂ.
900 ವರ್ಷ ಕಟ್ಕೊಳ್ಳಿ.
ಹಾಂ ಅಣ್ಣ.
ಅಲ್ಲಿ ಏನಾಗಿತ್ತು ಅಂದ್ರೆ ಸಣ್ಣದಾಗಿ ಒಂದು ದೇವಸ್ಥಾನ ಆಯಿತು.
ಹಾಂ.
ಅದರಲ್ಲಿ ಏನಂದರೆ ಚೋಳರ ಕಾಲದಲ್ಲ ಹಂಗೆ ಈ ಕಡೆ ಒಂದು ಚಪ್ಪಡಿ, ಈ ಕಡೆ ಒಂದು ಚಪ್ಪಡಿ ಹಾಕಿ ಮೇಲೆ ಈ ರೀತಿ ಮಡಗಿದ್ರಂತೆ ಹಿಂದೆ.
ಹಾಂ. ಹಾಂ.
ಅಂದ್ರೆ ನಾಲ್ಕಂಡದ್ದಲ್ಲ, ಹಿಂದೆ ಇರೋದನ್ನು ನಾನು ಹೇಳ್ತಾ ಇರೋದು.
ಸರಿ ಅಣ್ಣ.
ಹಾಗಾದ ಮೇಲೆ ಪುನಃ ಹಾಗಾದಾಗ ಬಸಪ್ಪ ಸ್ವಲ್ಪ ಎತ್ತರ ಇಂಪ್ರೂವ್ಮೆಂಟ್ ಆದಾಗ ಆಗ ದೇವಸ್ಥಾನ ಕಟ್ಟಿದ್ರು.
ಹ್ಞೂ.
ಅಂದರೆ ದೇವಸ್ಥಾನ ಏನಂದರೆ ಆ ಕಡೆ ಈ ಕಡೆ ದಿಂಡು ಕಟ್ಟಿ, ಇಟ್ಕ ಕಟ್ಟಿ, ಗಾರೆ ಇಟ್ಕನ ಕಟ್ಟಿ ಆಗ ಮೇಲ್ಗಡೆ ಒಂದು ಚಪ್ಪಡಿ ಹಾಕಿದ್ರು.
ಹ್ಞೂ. ಹ್ಞೂ. ಹ್ಞೂ.
ಗಿಲಾವ್ ಮಾಡಲಿಲ್ಲ, ಚಪ್ಪಡಿ ಹಾಕಿತ್ತು.
ಹ್ಞೂ.
ಅಲ್ಲಿ ಒಂದು ದೇವಸ್ಥಾನ ಒಂದು ಸಣ್ಣದಾಗಿತ್ತು. ಹಾಗೆ ಏನೇ ಹಿಂದೆ ತಮ್ಮಡಪ್ಪವರು ಇಲ್ಲಿ ಪಕ್ಕದವ್ರವರು ಬಂದು ಪೂಜಾ ಪುರಸ್ಥಳಗಳು ಮಾಡ್ಕೊಂಡು ಹೋಗ್ತಿದ್ರು. ಹೋಯ್ತಿದ್ದಾಗ ಏನಾಯಿತು ಅಂದರೆ ಹಾಗೆ ಬಂದು ಆ ಕಡೆ ಈ ಕಡೆ ಬಂದವರು ಪಕ್ಕದವ್ರವರು ಬಸಪ್ಪ ಕಾಡು ಬಸಪ್ಪ ಅಂತೇಳಿ ಪೂಜಾ ಪುರಸ್ಥಳಗಳನ್ನ ಮಾಡ್ಕೊಂಡು ಹೋಯ್ತಿದ್ರು. ಮತ್ತು ಪಕ್ಕದೂರುಗಳಲ್ಲಿ ಅಂದರೆ ಇನ್ನೂ ಅವ್ರಿಗೆ ಯಾವತ್ತೂ ಗಣಪತ್ತ ಒಳ್ಳೊಳ್ಳೆ ಜಿನಗಳಲ್ಲಿ ಒಳ್ಳೆ ಬಂದಾಗ ಪರ ಮಾಡೋದು ಭೂತಾಳ. ಆಗ ಭೂತಾಳ ತಗೊಂಬಂದು ಪರ ಮಾಡಿ ಊರಿಂದ ಪರ ಮಾಡ್ಕೊಂಬಂದು ಜನಗಳು ಬಂದು ಪೂಜಾ ಪುರಸ್ಥಳಗಳು ಮಾಡ್ಕೊಂಡು ಹೋಯ್ತಿದ್ರು. ಈ ಪಕ್ಕದವ್ರು ಎಳರುಂಡೆಯವರು, ಹಾಗೆಯೇ ನಮ್ಮೂರವರು, ಹಾಗೆ ಬಿಳಿಗೆರೆ ಉಂಡೆಯವರು ಈ ರೀತಿಯಾಗಿ ಮಾಡ್ಕೊ ಮಾಡ್ಕೊ ಹೋಯ್ತಿದ್ರು. ಮಾಡ್ಕೊ ಹೋಯ್ತಿದ್ದಾಗ ಏನಾಯಿತು ಅಂದರೆ ಆ ಬಸಪ್ಪ ಸ್ವಲ್ಪ ಬೆಳ್ಕಂಡ,
ಹ್ಞೂ. ಬೆಳವಣಿಗೆ ಅಂದರೆ ದಪ್ಪ ಆಗ್ತಾ ಇದೆ.
ಸ್ವಲ್ಪ ಸ್ವಲ್ಪ ದಪ್ಪಾಗೋಯ್ತು. ದಪ್ಪ ಈ ಪಟ್ಟಿತ್ತು, ದಪ್ಪಾಗೋಯ್ತು.
ಹಾಂ.
ದಪ್ಪಾಗೋದಾಗ ಅದನ್ನು ಬಸ ಇಲ್ಲಿ ತಂಬಳಪ್ಪವ್ರು ಬತ್ತಿರಲ್ಲ, ತಂಬಳಪ್ಪವ್ರು ಬತ್ತಿದಾಗ ತಡ್ಕತ್ತಿತ್ತು.
ಹಾಂ. ಹಾಂ.
ಈ ಪರ್ಸ್ಗಳು ಈ ನಮ್ಮ ಪಕ್ಕದೂರವರು ಇವರು ಬತ್ತಿರಲ್ಲ, ತಡ್ಕತ್ತಿತ್ತಲ್ಲ, ತೊಳೆಯಾಗ ತಡ್ಕತ್ತಲ್ಲ ನೀರು ಹಾಕಿ ಅಂತಾಗ ತಡ್ಕತ್ತಕಪ್ಪ ಅಂತ ತಮ್ಮಡಪ್ಪ ಹೇಳ್ದಾಗೆ. ಆಗ ಅವ್ರು ಏನು ಮಾಡಿದ್ರು, ಈ ಬಿಲ್ಡಿಂಗನ್ನು ಈ ರೀತಿ ನಾವು ಕಿತ್ತಾಕಕ್ಕೆ ನಮ್ಗೆ ಧೈರ್ಯ ಕೊಟ್ಟರೆ ಕಿತ್ತಾಕ್ಬಿಟ್ಟು ಈ ರೀತಿ ಎತ್ತರ ಮಾಡ್ತೀವಿ ಅಂತ ಹೂ ಕೇಳಿದ್ರು.
ಹಾಂ.
ನಾವು ಇಂಥ ಹೂವನ್ನೇ ಕೊಟ್ಟರೆ ನಾವು ಕಿತ್ತಾಕ್ತೀವಿ, ಕಿತ್ತಾಕ್ಬಿಟ್ಟು ಎತ್ತರ ಮಾಡ್ತೀವಿ ಅಂದರೆ ಬಿಲ್ಡಿಂಗ್ನ, ದೇವಸ್ಥಾನ ಮುಟ್ಟಾಗ ಬಸಪ್ಪನ ಮುಟ್ಟಾಗಿಲ್ಲ ಬಿಲ್ಡಿಂಗ್ನ ಅಂತ.
ಹ್ಞೂ. ಹ್ಞೂ. ಹಾಂ.
ಆಗ ಅವ್ರು ಕೇಳಿದಾಗ ಅವ್ರಿಗೆ ನಾವು ಯಾವ ಹೂವು ಕೇಳಿದ್ರೆ ಆ ಹೂವು ನಮಗೆ ಕೊಟ್ಟ.
ಹ್ಞೂ.
ನಾವು ಒಂದು ನಾಲ್ಕೈದು ಥರದ ಹೂವು ಹಾಕಿದ್ದೇವೆ. ಆ ನಾಲ್ಕೈದು ಥರದ ಹೂವಲ್ಲಿ ನಾವು ಯಾವ ಹೂವು ಕೇಳ್ತೀವಿ, ಬಿಳಿ ಹೂವನ್ನ ನಮ್ಗೆ ಕೊಟ್ಟರೆ ನಾವು ದೇವಸ್ಥಾನ ಕಿತ್ತಾಕ್ಬಿಟ್ಟು ಎತ್ತರಿಸ್ತೀವಿ ಅಂತ ಕೇಳಿದಾಗ ಅದು ಪಟಾರನ್ನ ನಮ್ಗೆ ಕೇಳ್ದ ಹೂವು ಕೊಡ್ತು. ಕೇಳ್ದ ಹೂವು ಕೊಟ್ಟಾಗ ಆಗ ಎಲ್ಲ ಊರವರು ಒಂದೆಂಟು ಊರವರು ಸೇರಿ ದೇವಸ್ಥಾನನ ಕಿತ್ತಾಕಿ ಮಧ್ಯದ ಆರ್ನ ಆ ರೀತಿ ಹೆಚ್ಚಿಸ್ತ. ಹೆಚ್ಚಾದ್ಮೇಲೆ ಪುನಃ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕ್ಕಿಲ್ವಲ್ಲ ಅಂದ್ಬಿಟ್ಟು ಆ ಮುಂದಲೇ ಅಷ್ಟು ಇಂಪ್ರೂವ್ಮೆಂಟ್ಗಳು ಮಾಡಿದ್ವು ಅಲ್ಲಿ ಕೂತ್ಕೊಳ್ಳೋಕೆ. ಮಾಡಿದಾಗ ಆಗ ಅಷ್ಟು ಅಷ್ಟು ನಡ್ತು ಈಗ. ಅದರಿಂದ ಹಿಂದೆ ನಡೆದಿರೋದೇನಂದ್ರೆ ಅಲ್ಲೊಂದು ಕೊಳೆ ಅದಾನೆ. ಆ ಕೊಳದಲ್ಲಿ ಆಲ್ಗೂಡವರು ಹಬ್ಬ ಮಾಡಬೇಕಾದ್ರೆ ಇಲ್ಲಿ ದಬ್ರ ಬಡ್ದು ಅಲ್ಲಿ ಪಕ್ಕ ಅದ.
ಅದು ಹೆಂಗಣ್ಣ ಈಗ ಅಂದ್ರೆ ಕೊಳಕ್ಕೂ ಆಲ್ಗುಡ್ಗೂ ಏನೋ ಸಂಬಂಧ ಇದೆ ಅಂತ ಸುಮಾರು ಕತೆಗಳಿದ್ದಾವೆ, ಅದು ಏನು ಅಂತ ಅಂದ್ರೆ ಗೊತ್ತಿಲ್ಲ.
ಕತೆ. ಅದೇ ಕಥೆ ಇದೆ, ಆ ಬಸಪ್ಪನ ಕಥೆ ಅಷ್ಟೇ. ಅವರು ಒಂದು ಹಬ್ಬ, ಹೆಬ್ಬರದೇವಿ ಅಂತ ಹಬ್ಬ, ಅಲ್ಲೊಂದು ಹಬ್ಬ ಅದ, ಅವ್ರ ಹಬ್ಬ ಮಾಡ್ತಾರೆ. ಆ ಹಬ್ಬ ಮಾಡೋ ಹೊತ್ತಿಗೆ ಇಲ್ಲಿ ಸದ್ದಾದ್ರೆ ಅವ್ರು ಹಬ್ಬ ಮಾಡ್ತೀರಂತ.
ಹೌದಾ?
ಅದು ಆ ಊರವ್ರನ್ನೇ. ನಮ್ಮೂರವ್ರದ್ದು ಇಷ್ಟೇ, ಯಾವುದು ಬಸಪ್ಪನ ಮಾಡೋದು ಇಷ್ಟಕ್ಕೆ. ಆ ಆಲ್ಗೂಡವರು ತಿಬ್ಬಾದೇವಿ ಹಬ್ಬ ಅಂತೇನೋ ಅವ್ರದ್ದು ಒಂದು ಹಬ್ಬ ಅದ. ಅಲ್ಲಿ ಹಬ್ಬ ಮಾಡಿದಾಗ ಅಲ್ಲಿ ಇಲ್ಲಿ ಸದ್ದಾದ್ರಿ ಅಂತ ಅವರು ಸದ್ದಾದ ಇಲ್ಲಿ ಬಂತು ಅವ್ರು ಸದ್ದಾದ್ರಿ ಅಂತ ಅವ್ರು ಅಲ್ಲಿ ಹಬ್ಬ ಮಾಡ್ತಿದ್ರು. ಸದ್ದಾದ್ರೆ ಹಬ್ಬ ಮಾಡ್ತಿಲ್ಲ ಅಂತ ಅವರು. ಅದು ಒಂದು ಬಸಪ್ಪನ ನಿಯಮ ಮಾಡ್ಕೊಂಡು ಈ ರೀತಿ ಬೆಳೆಸ್ಕೊಂಡು ಆಮೇಲೆ ನೋಡಿ ಈಗ ಈಚೆಗೆ ಕಲಿಯುಗ ಬಂದಮೇಲೆ ಇಷ್ಟನ್ನೆಲ್ಲ ಮಾಡು. ಮೊದಲು ಇಲ್ಲೆಲ್ಲ ಸೆತ್ತ ಬತ್ತ ಬೆಳ್ಕೊಂಡು ಬಿದ್ದಿತ್ತು ಅಷ್ಟೇ, ಗಿಡ ಬೇಲಿ ಬೆಳ್ಳಾರೆಲ್ಲ ಬೆಳ್ಕೊಂಡು ಬಿದ್ದಿತ್ತು, ಹಾಗಾಯಿತು. ಆಮೇಲೆ ಪುನಃ ಅಲ್ಲಿ ಭಕ್ತಿ, ಬಸಪ್ಪನಿಗೆ ಭಕ್ತಿ ಅದ ಅನ್ನೋಕ್ಕೆ ಕಾರಣ ಏನು ಅಂದರೆ, ತಂಬಡಪ್ಪ ಅವರು ಒಂದು ಮಡ್ಕ ಮಡಗಿದ್ರು ಅರುಮಾನ ಏನೋ ತೊಳೆಯೋಕೆ. ಆ ಕೊಳದಲ್ಲಿ ಅಲ್ಲಿ ಕೊಳೆತ್ತು ಅವ್ರಿಗೆ, ಕೊಳದಲ್ಲಿ ಪಕ್ಕದಲ್ಲಿ ಒಂದು ಬಾವಿ, ಆ ಬಸಪ್ಪನಿಗೆ ಅಂತ ಬಾವಿ ತೆಗೆದಿದ್ದಾರೆ. ಆ ಬಾವಿಲಿ ನೀರು ತಕ್ಕೊಬಂದು ಈ ನೀರನ್ನ ಅವರು ತೊಳೆದ್ಬಿಟ್ಟು ಅವ್ರಿಗೆ ಏನೋ ಅವ್ರ ಮಲ್ಲಿದ್ದ ತಂದು ಗಿಡ ತೊಗೊಬಿಟ್ಟೋಯ್ತಿದ್ರು. ಆ ಬಿಲ್ಗೆರೆ ಉಂಡೆಯವರೊಬ್ಬರು ಭೂತಾಳ ಕುಯ್ಯಕ್ಕೆ ಬಂದು ಆ ಮರಬ ಅಡಬ ತಗೊಂಡೋಗಿ ಅದೇ ಕೊಳದಲ್ಲಿ ಅದೇ ಬಾವಿಲಿ ನೀರು ತಗೊಂಡು ಕುಡಿದ್ಬಿಟ್ಟು ತಂದಿಲ್ಲಿ ಮಡಗ್ಬಿಟ್ರು. ಮಡಗ್ಬಿಟ್ಟಾಗ ಆ ಗಾಡಿ ನಿಲ್ಲಿಸಿದ್ರಲ್ಲ ಅವರು ಭೂತಾಳ ತುಂಬಕ್ಕೆ, ಆ ಗಾಡಿ ಮೇಲೆ ಸರ್ಪ ನಿಂತ್ಕೊಂಡು ಸುಮಾರು ಜನ ಬಂದು ನೋಡ್ತೀನಿ ಅನ್ನೋದ. ಈಗನಾಗಿದ್ರೆಲ್ಲ ಇಡೀ ಮಾಡ್ಕೊಂಬಿಡೋರು. ಆಗ ಇದೆಲ್ಲ ಇಲ್ವಲ್ಲ, ಈಗನಾಗಿದ್ರೆ ಇದೆಲ್ಲ ಅವ್ನಿಗಾಗಿರೋ ಕಥೆಲಿ ದೇಶಕ್ಕೆಲ್ಲ ಇಡೀ ಆಗ್ಬಿಡೋರು. ಆಗ ಈಡಿ ಇಲ್ಲ, ಜನ ಈಗಾಗದ ಬಸಪ್ಪ ಈ ಥರ ಮಾಡೋ ಹೊತ್ತಿಗೆ ಈ ಸರ್ಪ ಹಿಡಿತೇ ಇಲ್ವತ್ತ ಗಾಡಿಯಿಂದ ಅಂದಾಗ ಆಗ ನಮ್ಮ ಪಕ್ಕದೂರೆಲ್ಲ ಬಂದು ನೋಡಿದಾಗ ನೋಡಿ ಅಲ್ಲಿ ಭೂತಾಳ ಆಕಳ
ಅಣ್ಣ.
ಈ ಅಡ್ಡಾಳದ ಹೊತ್ತು ಈಗ ಕಾಲೇ ಬಂದ್ಬಿಟ್ಮೇಲೆ ಹೊಂಟೋಯ್ತು ಅಲ್ಲಿ ಭೂತಾಳ. ಈ ಒತ್ತು ಬಿಟ್ಟು ಭೂತಾಳಗಳಿದ್ದು.
ಹಾಂ ಹಾಂ.
ಆಗ ಆಗ ಅವ ತಂಬಳಪ್ಪ ಬಂದು ತಪ್ಪಾಯಿತು ಅಂತೇಳಿ ಪೂಜೆ ಮಾಡಿ, ನಾನು ಇಂಥ ಕೆಲಸ ನಾನು ಮಾಡ್ಕೊಡ್ತೀನಿ ಕಪ್ಪ ಅಂತ ಏನು ಅರ್ಸ್ಕೊಂಡ ಮೇಲೆ ಸರ್ಪ ಹಂಗೆ ಇಳಿದು ಮಾಯ ಆಗೋದ.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ.
ಮಾಯ ಆಗೋದ್ಮೇಲೆ ಆಗ ಅವನು ಏನೂ ಅವ್ರು ಮಾಡಲಿಲ್ಲ, ಆಪಕ್ತಿ.
ಹ್ಞೂ ಹ್ಞೂ.
ಇದರಲ್ಲಿ ಯಾರು ಇದಕ್ಕೆ ಅಡ್ಡಿ ಮಾಡಿರೋರ್ಗೂ ಕಾಲು ಕೈಯೆಲ್ಲ ಹೋಗಿದ್ದಾವೆ.
ಹಾಂ.
ಅಡ್ಡಿ ಮಾಡಿದವ್ರಿಗೆ ಕಾಲು ಕೈನೂ ಹೋಗಿದ್ದಾರೆ.
ಹೆಂಗಣ್ಣ? ಹೌದಣ್ಣ.
ಆಮೇಲೆ ಅದಲ್ಲದೆ ಈ ಕಟ್ಸಾಗ ಯಾರು ಅಡ್ಡಿ ಮಾಡಿದ್ರು ಅವ್ರಿಗೆಲ್ಲ ಏಟಾಗಿದೆ.
ಹ್ಞೂ.
ನನಗೂ ಬೇರೆಯವರು ಇದಕ್ಕೆ ಯಾರು ಅಡ್ಡಿ ಮಾಡಿದವರೆಲ್ಲ ನನಗೂ ಏಟು ಪಟ್ಟೆಲ್ಲ ಹೊಡೆದು ನಾನು ಪೊಲಿಟಿಷನ್ಗೂ ಕೊಟ್ಟಿದ್ರು.
ಹಾಂ
ಇದು ನಾವು ಕೊನೆಯಿಂದಲೂ ಮೇನಿ ಕೊನೆಯಿಂದ ಅಂದರೆ ಈಗ ಇದೆಲ್ಲ ರಿಪೇರಿ ಮಾಡಿದಾಗ, ಮಾಡೋಕ್ಕೆ ಶುರು ಮಾಡಿದಾಗ ತಾವು ಒಬ್ಬ ಸೇಟು ಅವ್ರನ್ನ ಕರ್ಕೊಂಬಂದು ಇಷ್ಟನ್ನೆಲ್ಲ ನಾವೇ ಮಾಡಿಸ್ತೇವೆ.
ಹಾಂ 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 ಹಾಂ.
ಅದಕ್ಕೆ ಬೇರೆ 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 ಬೇರೆಯವರೆಲ್ಲ ಅದ್ಯಾಕೆ ಆ ಸೇಟು ಕರ್ಕೊಂಬಂದು ಆ ದೇವಸ್ಥಾನ ಕರ್ಕೊಂಬಂದು ಯಾಕೆ ಮಾಡಿಸ್ಬೇಕು ಅಂತೇಳಿ ನನ್ನ ಮೇಲೆಲ್ಲ ಜಗಳಕ್ಕೆ ಬಿದ್ದು
ಹ್ಞೂ ಹ್ಞೂ ಹ್ಞೂ.
ಭಾಳ ಗೋಜ್ ಮಾಡಿ ನನ್ನ ಮೇಲೆ ಕಂಪ್ಲೇಂಟ್ನು ಕೊಟ್ಟರು.
ಹಾಂ
ಕಂಪ್ಲೇಂಟ್ ಕೊಟ್ಟ ಮೇಲೆ ಈ ಊರವರೆಲ್ಲ ಬಂದು ಅಮ್ಮ ನಿಂತ್ಕೊಂಡು ಕಸ ಕಡ್ಡಿನೆಲ್ಲ ಸುರಿದನ ದಿಂಡೊತ್ತನ ಅವನ ಮೇಲೆ ಕೊಟ್ಟರೆ ಅಂತೇಳಿ ನಾನು ಬಿಡಿಸ್ಕೊಂಡು ಬಂದರು.
ಹಾಂ.
ನಡ್ತು. ನಡೆದಾದಾಗ ಈಗ ಆಮೇಲೆ ಒಂದು ನನಗೆ ಒಂದು ಬಸ್ಸನ್ನು ಬಿಟ್ಟಿದ್ರು ನೋಡಿ, ಬಸ್ಸನ್ನು
ಹ್ಞೂ. ಹಾಂ.
ಈ ಬಸ್ಸನ್ನು ಬಿಟ್ಟಿದ್ರು ಈಚೆಗೆ.
ಹ್ಞೂ
ಇಷ್ಟೆಲ್ಲ ಇಂಪ್ರೂವ್ಮೆಂಟ್ ಆಗಿ ಅದರ ಸತ್ಯ ಎಲ್ರಿಗೂ ಗೊತ್ತಾದ ಮೇಲೆ, ಸತ್ಯ ಬಸಪ್ಪ ಸತ್ಯವಾಗ ಅವನ ಅನ್ನೋದು ಗೊತ್ತಾದ ಮೇಲೆ ಹೊರ ಮಾಡ್ತೇ ಇದ್ದಾಗ ಒಬ್ಬರು ಒಂದು ಬಸ್ಸನ್ನು ಬಿಟ್ಟರು.
ಹ್ಞೂ ಹ್ಞೂ ಹ್ಞೂ
ಈ ಬಸ್ಸನ್ನು ಬಿಟ್ಟ ಮೇಲೆ ಆ ಬಸವ ಎಲ್ಲ ಮೇದು ನಮ್ಮ ಊರೊಳಗೆ ಬಿಟ್ಟು ನಮ್ಮ ಬಸವ ಎಲ್ಲ ಚೆನ್ನಾಗಿ ಮೇದು ಇಂಪ್ರೂವ್ಮೆಂಟ್ ಆಯಿತು.
ಹ್ಞೂ ಹ್ಞೂ
ಇಂಪ್ರೂವ್ಮೆಂಟ್ ಆದಮೇಲೆ ಯಾರೋ ನಮ್ಮೂರವ್ರು ಏನು ಮಾಡಿಬಿಟ್ರು, ಈ ಪೀಡನ್ ಕಾಳನ್ನ
ಹ್ಞೂ. ಪೀಡನ್ ಕಾಳು ಅಂದ್ರಣ್ಣ?
ಔಷಧಿ ಹಾಕ್ತಾರಲ್ಲ,
ಹ್ಞೂ ಹ್ಞೂ
ಔಷಧಿ ಹಾಕ್ತಾರೆ. ಈ ಪೀಡನ್ ಕಾಳು ಅಂದರೆ ದನಗಳಿಗೆ ಈ ಫಸಲುಗಳಿಗೆ ಹಾಕ್ತಾರೆ, ಏನು ಸುತ್ತೋಗ್ಲಿ ಅಂತ.
ಹಾಂ ಹಾಂ. ಕಾಳಿನ ಔಷಧಿ ಥರ.
ಅವರು ಗಿಡ ಇದು ಬಿಡೋಕೆ ಹೋಗಿದ್ದು, ಔಷಧಿ ಹೊಲ್ಕೊಡೋಕೆ ಹೋಗಿದ್ದು, ಅವ್ರಿಗೇನೇ ಗ್ಯಾನ್ ಬಂತು ಅಲ್ಲಿ ಮಡ್ಬಿಟ್ಟು ಊರಿಗೆ ಬಂದ್ಬಿಟ್ಟ.
ಹ್ಞೂ. ಹಾಂ ಹಾಂ ಹಾಂ
ಅದು ಆ ಜಾಗದಲ್ಲಿ ಹೋಗಿ ನೀರು ಕುಡಿತಿತ್ತು ಈ ಬಸಪ್ಪ.
ಹಾಂ.
ಅದು ಬೋರದಲ್ಲೇ, ಆ ಬೋರ್ನ ಜಾಗದಲ್ಲಿ ಪೀಡನ್ ಕಾಳು ಮಾಡಿಬಿಟ್ಟು ಅವ್ನಿಗೆ ಮೇಲೆ ಅಂತ ಬೇಡ, ಅವನಿಗೇನು ಅರ್ಜೆಂಟ್ ಆಯಿತು ಬಂದು ಹಾಕೊಂತ ಮಡ್ಬಿಟ್ಟ.
ಹ್ಞೂ. ಹಾಂ
ಮಡ್ಬಿಟ್ಟ ಆದಮೇಲೆ ಏನು ಮಾಡ್ಬಿಟ್ರು, ಅದು ಆ ಜಾಗದಲ್ಲಿ ಬಂದು ನೀರು ಕುಡ್ತಿತ್ತಲ್ಲ, ಬಂದು ಇದು ಮುಸುಡಿ ಹಾಕ್ಬಿಡ್ತು ಪೀಡನ್ ಕಾಳಿಗೆ, ತಿಂದ್ಬಿಟ್ಟು ಸುತ್ತೋಗ್ಬಿಡ್ತು.
ಹಾಂ ಹಾಂ. ವಾ.
ಸುತ್ತೋಗ್ಬಿಟ್ಮೇಲೆ ಆಗ ನಮ್ಮ ಎಲ್ಲ ಊರವ್ರನ್ನೂ ಕರೆಸಿ ಭಜನೆ ಮಾಡಿಸಿ, ಆಗ ಎಲ್ಲ ಊರವರು ಬಂದು ಇಲ್ಲಿ ಬಸಪ್ಪನ ಇಲ್ಲಿ ಊತ ಹಾಕೋರು.
ಹ್ಞೂ ಹ್ಞೂ.
ಇಲ್ಲಿ
ಬಸಪ್ಪನ ಇಲ್ಲಿ ಊತಾಕಿರೋದಾ?
ಊತ ಹಾಕಿರೋದು ಇದು.
ಹಾಂ.
ಎಲ್ಲ ಫೋಟೋ ಮಾಡ್ಕೊದಾರ.
ಬಸಪ್ಪನ ಊತಾಕಿದ್ರು.
ಹ್ಮ್.
ಊತಾಕ್ಬಿಟ್ಮೇಲೆ ಆಗ 12 ದಿವಸಕ್ಕೆ ಊರೆಲ್ಲ ಸೇರಿ ಅದ್ದೂರಿಯಾಗಿ ಒಂದು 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 16,000 ಜನ ಎಲ್ಲ ಸೇರಿ 16 ಜನ ಸೇರಿ ಹಾಲು ತುಪ್ಪ ಮಾಡ್ತಾರೆ.
ಹ್ಮ್. ಹ್ಮ್.
ಹಾಲು ತುಪ್ಪ ಮಾಡಿ ಹಾಲು ತುಪ್ಪ ಮಾಡಿದಾಗ ಎಲ್ಲ ಎಲ್ಲ ಸೇರ್ಕೊಂಡು ಹಾಲು ತುಪ್ಪ ಮಾಡಾಗ ಹಾಲು ತುಪ್ಪ ಮಾಡಬೇಕು ಅಂತೇಳಿ ಎಲ್ಲ ಊರ್ಲು ಪಂಡಿ ಎತ್ಕೊಂಡು ಎಲ್ಲ ಏನೇನು ಕೊಡ್ತಾರೆ ಅಕ್ಕಿ ಬೇಳೆ ಎಲ್ಲ ಕೊಟ್ಟು ಆಗ ಬಸಪ್ಪನ ಈ ಈ ದೇವಸ್ಥಾನನ ಈ ಥರ ಕಟ್ಟಿ.
ಈ ದೇವರು ಆಲ್ಗೂಡು ದಾಖಲೆಗೆ ಆಲ್ಗೂಡು ಸಂಬಂಧಪಟ್ಟಿದ್ದು, ಆಲ್ಗೂಡು ಗ್ರಾಮಕ್ಕೆ. ಅಂದರೆ ಎಲ್ಲರೂ ಪೂಜೆ ಮಾಡ್ತಾರೆ. ಒಂದು 10-12 ಊರವರು ಪರ ಮಾಡ್ತಿದ್ರು. ತಿಂಗಳು ತಿಂಗಳು ಅಮಾವಾಸ್ಯೆಗೆಲ್ಲ ಪರ ಮಾಡ್ತಿದ್ರು. ಫಸ್ಟು ಬರೀ ಇದಿಷ್ಟೇ ಇದ್ದಿದ್ದು. ಆಮೇಲೆ ಇಂಪ್ರೂವ್ ಮಾಡಿದ್ಮೇಲೆ ಪರ ಮಾಡಿದ್ರು ತಿಂಗಳು ತಿಂಗಳು. ಇವಾಗ ಯಾವ ಕಾರಣಾಂತರದಿಂದ ನಿಂತೋಗಿದೆ. ಇದು ಈ ದೇವರು ಒಳ್ಳೆ ಪವರ್ಫುಲ್ ದೇವರು. ನಮ್ಮೂರವರೆಲ್ಲ ಪೂಜೆ ಮಾಡೋರು ನಮ್ಮೂರ್ ದಿಕ್ಕು ತಿರುಕ ಅಂತ ತಿರುಗಿಸ್ಬಿಟ್ಟು ಹೋದರೆ ಪುನಃ ಆ ಕಡೆಗೆ ತಿರುಗತ್ತಂತೆ, ಆ ಕಡೆಗೆ ಮುಖ ಮಾಡ್ಕೊಂಡು.
ಆಮೇಲೆ ಇನ್ನೊಂದು ಈಗ ಅಲ್ಲಿ ಏನಾಗಿದೆ ಅಂದರೆ ಈ ಬಸಪ್ಪನ ಅಲ್ಲಿ ನಮ್ಮೂರಲ್ಲಿ ಈಶ್ವರನ ದೇವಸ್ಥಾನ ಅದು ಹೋಗ್ಬಿಟ್ಟದ.
ಯಾಕಣ್ಣ ಹಿಂಗೆ? ಹ್ಮ್.
ಇದನ್ನ ಯಾರು ಕದ ಈಶ್ವರನ ದೇವಸ್ಥಾನ
ಓ, ಅಂದ್ರೆ ಬಸಪ್ಪ ಅದಕ್ಕೆ ಆ ದಿಕ್ಕಕ್ಕೆ ತಿರುಗಿರೋದು.
ತಿರ್ಗೋದು. ಆಗ ಏನು ಮಾಡ್ತಾನೆ ಅಂದ್ರೆ ಆಲ್ಗುಡೆಲ್ಲ ಇದು
ಹಾಂ. ಹ್ಮ್.
ಆಲ್ಗುಡೆಲ್ಲ ಇದು ಇದು ಕಣ್ಣಾರ ಇದು ಸುಮಾರಾಗಿ ಆಗಿರೋದು ನಮಗೆ.
ಹ್ಮ್. ಹ್ಮ್.
ಆಲ್ಗುಡಿಯಲ್ಲಿ ಆದ್ರೆ ಅವರು ಬರೋದು. ಆಗ ಆಲ್ಗುಡಿ ಅವ್ರಿಗೆ ಜಮೀನಿದೆಲ್ಲ ಮಾರ್ಕಂದ್ರೆ ಈಗ ಅವ್ರ ಜಮೀನಿಗೆ ಬಂದ್ರೆ ಸರಿ,
ಹ್ಮ್. ಹ್ಮ್.
ಅದು ತಾಳ ದಾರಂದಾಗ ಇರೋದು ಏನೂ ಇರಲಿಲ್ಲ. ಆಗ ಈಗ ಹಿಡ್ಕೊಂಡು ಈಗ ತಿರ್ಸ್ಬಿಟ್ಟು ಹೊಟ್ಟೋಗೋದು, ಅವ್ರದ್ದು ಈಗ ಮುಳ್ಳ ತಿರ್ಸ್ಬಿಟ್ಟು ಹೊಟ್ಟೋಗೋದು.
ಹಾಂ. ಹಾಂ.
ಪುನಃ ನಾಳೆ ಬಂದು ತಿರ್ಗಾ ಗಂಟೆ ಐತೆ ಪಳ್ಳ ತಿರ್ಕೊಳ್ಳೋದು.
ಹಾಂ.
ಅಲ್ಲಿ ಒಂದು ಈಶ್ವರ ದೇವಸ್ಥಾನ ಅದ.
ಹಾಂ.
ಆ ಈಶ್ವರನ ದೇವಸ್ಥಾನ ಮುರ್ಕೊಂಡದ. ಈಗ ಅದನ್ನು ನಾವು ಕಟ್ಟಿಸ್ಬೇಕು ಅಂತೇಳಿ ನಾವು ರೆಡಿ ಮಾಡಿದ್ದೀವಿ.
ಹಾಂ.
ಅದಕ್ಕೆ
ಹಾಂ.
ಅಲ್ಲಿಗೆ ಸೂಸ್ತ್ರ ಹಿಡಿದ್ರೆ ಅಲ್ಲಿ ಅಲ್ಲಿ ಕಾಣುತ್ತೆ ಈಶ್ವರ.
ಹಾಂ. ಹಾಂ.
ಅಲ್ಲಿ ಈಗಲೂ.